ನೋಡ್ರಿ, ಬಿಸಿ ಬಿಸಿ ಜೋಳದ ರೊಟ್ಟಿ ಮತ್ತು ಈ ಚಟ್ನಿ, ಅದ್ರ ಜೊತೆ ಒಂದು ಸ್ವಲ್ಪ ತುಪ್ಪ ಇದ್ರೆ ಸಾಕ್ರಿ. ಮನ್ಯಾಗಿನ ರೊಟ್ಟಿ ಎಲ್ಲ ಖಾಲಿ ಮಾಡಿಬಿಡ್ತಾರ್ರಿ ತಿಂದ, ಅಷ್ಟು ಭಾರಿ ಟೇಸ್ಟ್ ಆಕತಿ. ಈ ಚಟ್ನಿ ಯಾವ ರೀತಿ ಮಾಡೋದಂತ ಹೇಳ್ತೀನಿ. ಅದಕ್ಕಿಂತ ಮೊದಲು ನಿಮ್ಗೆ ಪ್ರಿಯಾಸ್ ಕಿಚನ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲಿ ನೋಡ್ರಿ, ಚಟ್ನಿ ಮಾಡಕ್ಕೆ ಇಲ್ಲೊಂದು 4 ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ, ಒಂದು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀವಿ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಪೂರ್ತಿ ಎಲ್ಲ ಚೆನ್ನಾಗಿ ಕಲ್ಲೊಳಗೆ ಕುಟ್ಕೋಬೇಕು ನೋಡ್ರಿ. ಈ ರೀತಿಯಾಗಿ ಪೂರ್ತಿ ಎಲ್ಲ ಸಣ್ಣ ಮಾಡಿದ್ಮೇಲೆ ಇದಕ್ಕೇನೈತ್ಲ ಇವಾಗ ಒಂದು ಸ್ವಲ್ಪ ಕರಿಬೇವು ಹಾಕತ್ತೀವಿ ನೋಡ್ರಿ. ಕರಿಬೇವು ಹಾಕಿ ಕರಿಬೇವು ಸಣ್ಣ ಆಗುತ್ತನ ಅದನ್ನು ಚೆನ್ನಾಗೆ ಕುಟ್ಕೋಬೇಕ್ರಿ. ಕರಿಬೇವು ಆದ್ಮೇಲೆ ಇದಕ್ಕೇನೈತ್ಲ ಕಡ್ಲಿಬೇಳೆ ನೆನೆ ಇಟ್ಟಿದ್ದೀವಿ ರೀ, ರಾತ್ರಿನ ನೆನೆ ಇಟ್ಟಿದ್ದೀವಿ. ನೀವು ಬೇಕಿದ್ರೆ ಒಂದು 3ರಿಂದ 4 ತಾಸು ನೆನೆ ಇಟ್ರೆ ಸಾಕ್ರಿ, ಅಥವಾ ಒಂದು 2 ತಾಸು ನೆನೆ ಇಟ್ಟರು ಕಡ್ಲಿಬೇಳೆ ನೆನಿತಾವ್ರಿ. ಆ ಕಡ್ಲಿಬೇಳೆ ತಂದ ಇದ್ರೊಳಗೆ ಸೇರಿಸಿ ಏನೈತ್ಲ ಪೂರ್ತಿ ಎಲ್ಲ ಕಾಳು ಸಣ್ಣಾಗುತನ ಈ ರೀತಿ ಕುಟ್ಕೋಬೇಕ್ರಿ. ಪೂರ್ತಿ ಎಲ್ಲ ಪೇಸ್ಟ್ ಥರ ಮಾಡೋ ಅವಶ್ಯಕತೆ ಇಲ್ರಿ, ಸ್ವಲ್ಪ ತರಿ ತರಿಯಾಗಿ ಕುಟ್ಟಿದ್ರನ ಚಟ್ನಿ ಭಾರಿ ಮಸ್ತ ರೆಡಿ ಆಕೈತ್ರಿ. ಇಲ್ಲಿ ನೋಡ್ರಿ, ಕುಟ್ಟಾತಿವಲ್ಲ, ಈ ರೀತಿ ಪೂರ್ತಿ ಸಣ್ಣಂಗೆಲ್ಲ ಕುಟ್ಕೋಬೇಕ್ರಿ ಇದನ್ನ. ನೀವು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡತ್ತಿದ್ರ ಮರಿಲಾರ್ದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಇದೇ ರೀತಿ ಉತ್ತರ ಕರ್ನಾಟಕ ರೆಸಿಪಿಗಳನ್ನ ಎಲ್ಲ ನಿಮ್ಮ ಮುಂದೆ ತರ್ತೀವಿ, ನೋಡ್ಕೊಂತ ಇರ್ರಿ ಮರಿಲಾರ್ದ. ನೋಡ್ರಿ, ಇವಾಗ ಏನೈತ್ಲ ಈ ರೀತಿಯಾಗಿ ಪೂರ್ತಿ ಸಣ್ಣಂಗೆ ನೋಡ್ರಿ ಯಾವ ರೀತಿಯಾಗಿ ನಾವು ಕುಟ್ಟಿಟ್ಕೊಂಡ್ವಿ ಅಂತ ಹೇಳಿ. ನೋಡ್ರಿ, ಕಲ್ಲಾಗ ಈ ರೀತಿ ಪೂರ್ತಿ ಎಲ್ಲ ಚೆನ್ನಾಗಿ ಅದನ್ನ ಕುಟ್ಟಿದ್ಮೇಲೆ ಇದಕ್ಕೇನೈತ್ಲ ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಹಾಕತ್ತೀವಿ ನೋಡ್ರಿ. ಬೆಳ್ಳುಳ್ಳಿ ಹಾಕಿದ್ರನ ಯಾವುದೋ ಆಗ್ಲಿ ಚಟ್ಟ ಪರಿಪೂರ್ಣ ಅಂತ ಅನಿಸ್ಕೋತೈತ್ರಿ. ಅದಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಯಾಕಂದ್ರ ತಿನ್ನಾಕು ಟೇಸ್ಟ್ ರೀ, ರುಚಿ ಅನಿಸ್ತತಿ, ನೋಡಾಕು ಮಾತ್ರ ಚಂದ ಕಾಣ್ತೈತಿ ನೋಡ್ರಿ. ಕೊತ್ತಂಬರಿ ಸೊಪ್ಪು ಹಾಕಿ ಇದನ್ನ ಚಂದಂಗೆ ಕುಟ್ಕೋಬೇಕು ನೋಡ್ರಿ. ನೋಡ್ರಿ, ನಮ್ಮ ಹಿಂದಿನ ಕಾಲದಾಗ ಅಜ್ಜಿಗಳದು ಇದ್ದಾಗ ಈ ರೀತಿ ಕಲ್ಲಾಗ ಕುಟ್ಟಿದ್ದ ಚಟ್ನಿ ಆಗ್ಲಿ ಹಸಿ ಖಾರ ಆಗ್ಲಿ ಎಲ್ಲ ಮಾಡ್ತಿದ್ರಿ. ಅವಾಗೆಲ್ಲಿ ಮಿಕ್ಸಿ ಅದು ಏನ್ ಇದ್ದಿದ್ದಿಲ್ಲ. ಇವಾಗೆಲ್ಲ ಮಿಕ್ಸಿ ಬಂದ್ಮೇಲೆ ಇದೆಲ್ಲ ಕಲ್ಲಾಗ ಕುಟ್ಟೋದು ಎಲ್ಲ ಕಡಿಮೆ ಆಗ್ಬಿಟ್ಟೈತ್ರಿ. ಇಲ್ಲಿ ನೋಡ್ರಿ, ಇವಾಗ ಇದಕ್ಕೇನೈತ್ಲ ಒಂದ್ ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ವಿ ಸಣ್ಣಂಗೆ. ಈರುಳ್ಳಿ ಸೇರ್ಸಿದ್ಮೇಲೆ ಭಾಳ ಕುಟ್ಟಂಗಿಲ್ರಿ, ಇದನ್ನ ಸ್ವಲ್ಪ ಕುಟ್ಟಿ ಬಿಡುದು. ಯಾಕಂದ್ರ ತಿನ್ನುವಾಗ ಅಲ್ಲೆಲ್ಲೇ ಬಾಯಾಗ ಈರುಳ್ಳಿ ಬತ್ತಂದ್ರ ಭಾರಿ ಚಲೋ ಅನಸ್ತೈತ್ರಿ ತಿನ್ನಾಕ. ಈ ರೀತಿ ಸ್ವಲ್ಪ ಕುಟ್ಟಿ ಬಿಟ್ರಂದ್ರ ಮಸ್ತ್ ಹಂಗ ಏನೈತ್ಲ ಕಡ್ಲಿಬೇಳೆ ಚಟ್ನಿ ಅಂತೂ ತಿನ್ನಕ್ ರೆಡಿ ಆಕತಿ. ಬಿಸಿ ಬಿಸಿ ರೊಟ್ಟಿ ಆಗ್ಲಿ, ಚಪಾತಿ ಆಗ್ಲಿ ಅಥವಾ ಅನ್ನದಾಗ್ಲಿ ಅದ್ರ ಜೊತೆ ಒಂದ್ ಸ್ವಲ್ಪ ಈ ಚಟ್ನಿ ಒಳಗ್ ತುಪ್ಪ ಹಾಕೊಂಡ್ ನೀವು ತಿಂದ್ರಂದ್ರ ಭಾರಿ ಅಂದ್ರ ಭಾರಿ ಮಸ್ತ್ ಅನಸ್ತೈತ್ರಿ. ನೋಡ್ರಿ, ಉತ್ತರ ಕರ್ನಾಟಕ ಸೈಡ್ ಜಾಸ್ತಿ ಮಾಡ್ತಾರೆ ಈ ರೀತಿ ಕಡ್ಲಿಬೇಳೆ ಚಟ್ನಿ ಆಗ್ಲಿ, ಹೆಸರು ಕಾಳು ಚಟ್ನಿ ಆಗ್ಲಿ, ಹಸಿ ಖಾರ, ಕೆಂಪು ಮೆಣಸಿನ್ಕಾಯಿ ಖಾರ, ಇದೇ ರೀತಿ ಇನ್ನೂ ಎಷ್ಟು ಚಟ್ನಿಗಳದಾವೆಲ್ಲ ನಿಮ್ಮ ಮುಂದೆ ತರ್ತೀವ್ರಿ ನಾವು. ನೀವು ನೋಡ್ಕೊಂತ ಇರಿ ಮರಿಲಾರ್ದ ನಮ್ಮ ಚಾನಲ್ ಒಳಗ. ಇಲ್ಲಿ ನೋಡ್ರಿ, ಇವಾಗ ಮಸ್ತ್ ಹಂಗೆ ಕಡ್ಲಿಬೇಳೆ ಚಟ್ನಿ ರೆಡಿ ಆಗೈತೆ ನೋಡ್ರಿ. ಯಾವ ರೀತಿ ಆಗೈತೆ ಅಂತ ಹೇಳಿ ತೋರ್ಸಾತೀವು ನೋಡ್ರಿ. ಈ ಥರ ಮಾಡೀವಿ ನೋಡ್ರಿ. ಏನ ಹೇಳಿದ್ರು ನೋಡ್ರಿ, ಕಲ್ಲಾಗ ಕುಟ್ಟಿದ ಖಾರನ ಭಾರಿ ಮಸ್ತ್ ರೀ, ಚಟ್ನಿ ಚಲೋ ಅನಸ್ತಾವ್ರಿ. ಮಿಕ್ಸಿಗೆ ಹಾಕಿದ ಚಟ್ನಿ ನೋಡಾಕ್ ಚಲೋ ಅನಸ್ಬೋದ್ರಿ, ಆದ್ರೆ ತಿನ್ನಾಕ ಶಿವಿ ಟೇಸ್ಟ್ ಅನ್ಸಂಗಿಲ್ರಿ. ಇದ್ರೊಳಗೆ ಕುಟ್ಟಿ ಚಟ್ನಿನ ಒಂಥರ ಏನಂದ್ರ ಡಿಫ್ರೆಂಟ್ ಆಗಿ ಟೇಸ್ಟ್ ಕೊಡ್ತಾವ್ರಿ, ತಿನ್ನಾಕು ಚಲೋ ಅನಸ್ತತಿ ಮತ್ತು ಆರೋಗ್ಯಕ್ಕೂ ಒಂಥರ ಒಳ್ಳೇದ್ರಿ. ಅವಾಗಿನ ಮಂದಿ ಜಾಸ್ತಿ ಈ ರೀತಿ ಕಲ್ಲಾಗ ಕುಟ್ಕೊಂಡ್ ಖಾರನ ತಿಂತಿದ್ರಿ ನೋಡ್ರಿ. ಇದೇ ರೀತಿ ಐತ್ಲ ಕಡ್ಲೆಬೇಳೆ ಚಟ್ನಿ ನೀವು ಒಂದು ಸರ್ತಿ ನಿಮ್ಮ ಮನ್ಯಾಗೂ ಟ್ರೈ ಮಾಡಿ ನೋಡ್ರಿ. ಮತ್ತು ಒಬ್ಬೊಬ್ಬರ ಮನ್ಯಾಗ ಕಲ್ಲು ಇರಂಗಿಲ್ಲ ರೀ, ಕುಟ್ಟು ಕಲ್ಲ. ಅಂಥವ್ರು ಏನೈತ್ಲ ಬೇಕಿದ್ರೆ ನೀವು ಮಿಕ್ಸಿ ಒಳಗನ ಹಾಕೋಬೋದ್ರಿ, ಮತ್ತೇನು ಮಾಡಕ್ಕೆ ಬರಂಗಿಲ್ಲ ರೀ. ನೋಡ್ರಿ, ಇವಾಗ ಇವತ್ತು ನಾವು ಮಾಡಿದಂಥ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಮರಿಲಾರ್ದ ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿರಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳ್ರಿ. ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.